ಭಾಳ ತುಂಬ ನಾಚಿಕೆ ಪಟ್ಕೊಳ್ಳುವಂಥ ಕೆಲಸ, ತುಂಬ ನಾಚಿಕೆ ಆಗುವಂಥ ಸಂಗತಿ ಇದು. ಇಡೀ ಭಾರತಕ್ಕೇನೆ ಮತ್ತು ಜ ಸ್ವಲ್ಪ ಮಟ್ಟಿಗೆ ಭಾರತದ ಆಚೆಗೂ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಒಂದು ಹೆಸರಿದೆ. ಇಂಥ ಹೆಸರಿರೋ ವಿಶ್ವವಿದ್ಯಾನಿಲಯದಲ್ಲಿ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಮೋಸ ಮಾಡ್ತಾ ಅವ್ರ ದುಡ್ಡನ್ನು ಒಡೆದು ತಿಂತಾ ಇದ್ದಾರೆ. ಮೈಸೂರು ಯೂನಿವರ್ಸಿಟಿಯ ಎಲ್ಲ ಅಧಿಕಾರಶಾಹಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಬಹಳ ಅವಮಾನದ ವಿಷಯ. ಈ ಹಿಂದೆ ಇದ್ದಂಥ ವೈಸ್ ಚಾನ್ಸಲರ್, ಈಗಿರೋ ವೈಸ್ ಚಾನ್ಸಲರು, ಬೇರೆ ಬೇರೆ ರಿಜಿಸ್ಟ್ರಾರು, ಹಿಂದೆ ಇದ್ದ ರಿಜಿಸ್ಟ್ರಾರು ಎಲ್ಲ ಹಲವಾರು ರೀತಿಯಲ್ಲಿ ಭ್ರಷ್ಟಾಚಾರಗಳಲ್ಲಿ ಮುಳುಗಿದ್ರು ಅನ್ನೋದಕ್ಕೆ ನಮಗೆ ಬೇರೆ ಬೇರೆ ಥರದ ಡಾಕ್ಟರ್ ಕೆ ಮಹಾದೇವ್ ಅಂತ ಒಬ್ಬರು ಸಿಂಡಿಕೇಟ್ ಮೆಂಬರ್ ಆಗಿದ್ದವರು ಕಳೆದ ವರ್ಷನೋ ವರ್ಷನೋ ಮೈಸೂರು ಯೂನಿವರ್ಸಿಟಿನಲ್ಲಿ ಒಂದು ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಮಾತಾಡಿದರು. ಡಾಕ್ಟರ್ ಕೆ ಮಹಾದೇವ್ ಒಂದು ಕಾಫಿಗೆ ಎಪ್ಪತ್ತೈದು ರೂಪಾಯಿ ಬಿಲ್ ಹಾಕಿದ್ದಾರೆ ಯೂನಿವರ್ಸಿಟಿಯಲ್ಲಿ. ಆಮೇಲೆ ಹ್ಯುಮ್ಯಾನಿಟೀಸ್ ಬ್ಲಾಕ್ನಲ್ಲಿ ಮೇಲ್ಗಡೆ ಈ ಸೋಲಾರ್ ಇದು ವಿದ್ಯುತ್ ಶಕ್ತಿಗೆ ಸೋಲಾರ್ ಕರೆಂಟ್ ಜನರೇಟ್ ಮಾಡೋದನ್ನ ಅಂತ ಹೇಳಿದ್ದಾರೆ. ಅದು ಸೋಲಾರ್ ಪ್ಯಾನ್ಗಳೇ ಇಲ್ಲ. ಅಂದ್ರೆ ಯೂನಿವರ್ಸಿಟಿನ ಎಷ್ಟು ದಿವಾಳಿ ಎಬ್ಬಿಸ್ಬಿಟ್ಟಿದ್ದಾರೆ ಅಂದ್ರೆ, ಆ ದಿವಾಳಿ ಎಬ್ಬಿಸಿರೋರು ಯಾರು ಅಂದ್ರೆ, ಯಾರು ಅಕಾಡೆಮಿಕ್ ಆಗಿ ಬಹಳ ಅತ್ಯುನ್ನತವಾದ ಶೈಕ್ಷಣಿಕ ಸಾಧನೆಯನ್ನು ಮಾಡಿ ಅವರ ಯೂನಿವರ್ಸಿಟಿಲಿ ವೈಸ್ ಚಾನ್ಸಲರ್ಗಳನ್ನ ಮಾಡ್ತಾ ಇದ್ರು ಅಂತಹವರು ಮೈಸೂರು ಯೂನಿವರ್ಸಿಟಿಲಿ ಇವತ್ತು ಪೆನ್ಷನರ್ಸ್ಗೆ ಪೆನ್ಷನ್ಗೆ ಇಟ್ಟಿದ್ದ ದುಡ್ಡನ್ನು ತಿಂದು ನುಂಗ್ ಹಾಕಿ ಪೆನ್ಷನ್ನ ಪ್ರತಿ ತಿಂಗಳು ಕೊಡೋಕ್ಕಾಗ್ತಾ ಇಲ್ಲ. ಈಗ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಕೊಡ್ತಾ ಇದ್ದ ಸಂಬಳದಲ್ಲಿ ಒಡೆದು ತಿಂತಾ ಇದ್ದಾರೆ. ಅಂದರೆ ಇದು ಬಹುಶಃ ಭಾರತದಲ್ಲಿ ಮತ್ತು ಯೂನಿವರ್ಸಿಟಿಗಳಲ್ಲಿ ಎಷ್ಟು ಭ್ರಷ್ಟಾಚಾರ ಇದೆ ಅಂದರೆ, ಅಕಾಡೆಮಿಕ್ ಆಗಿ ಬಹಳ ಅತ್ಯುನ್ನತವಾದ ಸಾಧನೆ ಮಾಡುವಂಥ ಜಾಗಗಳಲ್ಲಿ ಎಷ್ಟು ಮಹತ್ತರವಾದ ಕೆಲಸ ಮಾಡುವಂಥ ಕಡೆ ಎಷ್ಟು ಚೀಪಾದ ಕನಿಷ್ಠವಾದ ಕಳ್ಳತನ ಕಿಳಿದಿದೆ ಯೂನಿವರ್ಸಿಟಿ ಅಂದರೆ, ಸೆಕ್ಯೂರಿಟಿ ಗಾರ್ಡ್ಗಳ ಹೆಸರಲ್ಲಿ ದುಡ್ಡು ಒಡತಾ ಇದೆ. ಇದರಲ್ಲಿ ಎಲ್ಲ ಹಂತದ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಇದನ್ನು ಸಮರ್ಥಿಸೋದಕ್ಕೆ ಒಬ್ಬ ಅಧಿಕಾರಿ ಮೊನ್ನೆ ಇಂಜಿನಿಯರಿಂಗ್ ಸೆಕ್ಷನ್ನಲ್ಲಿ ಇವ್ರನ್ನ ಇವ್ರದ್ದು ಹತ್ರ ಎಲ್ಲ ಹೊಡ್ಕೊಳ್ಳೋಕ್ಕೆ ಯಾಕೆ ಸರ್ ಅಡ್ಡಿ ಮಾಡ್ತೀರಿ, ನೀವೇನು ಅಂದಾನಿ ಅಬಾನಿನ ಓಕೆ ಅಂದಾನಿ ಅಂಬಾನಿ ಅದಾನಿಗಳನ್ನೆಲ್ಲ ಹೋಗಿ ಪ್ರಶ್ನೆ ಮಾಡಿ ಅವ್ರು ತಿಂತಾ ಇಲ್ವಾ, ಇವರಲ್ಲಿ ಸಣ್ಣ ಪುಟ್ಟ ತಿಂದ್ರೆ ಯಾಕೆ ಸರ್ ಹಿಂಗೆ ತೊಂದರೆ ಮಾಡ್ತೀರಿ ಅಂತ ಹೇಳಿದ್ದಾನೆ. ಆ ಹೇಳಿರೋನು ಅವನು ಮನುಷ್ಯನಾಗಿ ಇರೋಕೆ ಲಾಯಕ್ಕೆ ಅಲ್ಲ. ಅವನಿಗೆ ಅವನ ಕುಟುಂಬಕ್ಕೆ ಅವ ಮೈಸೂರು ಯೂನಿವರ್ಸಿಟಿಯಿಂದ ಒಳ್ಳೆ ಸಂಬಳ ಬರುತ್ತೆ. ಅವನು ಈ ಸೆಕ್ಯೂರಿಟಿ ಗಾರ್ಡ್ಗಳ ಹತ್ರ ಐದು ಸಾವಿರ ಎಂಟು ಸಾವಿರ ಹಿಂಗೆ ಹೊಡೆದು ತಿಂತಾ ಇದೀವಲ್ಲ, ನಾವು ತಪ್ಪು ಮಾಡ್ತಿದ್ದೀವಿ ಅಂತ ಅವನಿಗೆ ಅನ್ನಿಸ್ತಾ ಇರೋಷ್ಟು ಯೂನಿವರ್ಸಿಟಿ ಅಂತ ಒಬ್ಬ ಭ್ರಷ್ಟ ನೌಕರನನ್ನ ಯೂನಿವರ್ಸಿಟಿ ನಿರ್ಮಾಣ ಮಾಡಿದೆ. ಇನ್ನು ಬಹುತೇಕರು ಇರೋರು ಅಂಥವರೇ ಇದ್ದಾರೆ.
ಒಂದು, ಈಗಾಗಲೇ ಚಂದ್ರಶೇಖರ್ ಮೇಟಿ ಅವರು ಹೇಳಿದ್ದಾರೆ, ಒಗ್ಗಟ್ಟಿನ ಹೋರಾಟ. ಒಬ್ಬರನ್ನೇ ಕರೆದು ಎದುರಿಸಿದ್ರೆ, ನೀವು ಎದುರಿಸಿದ್ರೆ ನಿಮ್ಮ ಒಗ್ಗಟ್ಟು ಒಡೆದೋಗ್ಬಿಡುತ್ತೆ. ಅಯ್ಯೋ, ನನ್ನ ನೆನ್ನೆ ಬೈದಿದ್ದಾರೆ, ನನ್ನ ಕೆಲಸಕ್ಕೆ ತೆಗೆದಾಕ್ಬಿಡ್ತೀನಿ ನಾಳೆ ಸ್ಟ್ರೈಕ್ ಹೋದ್ರೆ ಅಂತ ಹೇಳಿದ್ದಾರೆ ಅಂತ ನೀವು ಬರಲಿಲ್ಲ ಅಂದ್ರೆ ನಿಮ್ಮ ಒಗ್ಗಟ್ಟು ಒಡೆದೋಗುತ್ತೆ. ಈಗ ಒಗ್ಗಟ್ಟಾಗಿರೋದ್ರಿಂದ ಹದಿನೈದು ಸಾವಿರ ರೂಪಾಯಿ ಸಂಬಳ ಕಾಣ್ತಾ ಇದ್ದೀರಿ. ಇನ್ನೂ ಒಗ್ಗಟ್ಟಾಗಿ ಎಲ್ಲರೂ ಹೋರಾಟ ಮಾಡಿ ನಿಮ್ಮ ಪೂರ್ತಿ ಸಂಬಳ ನಿಮಗೆ ಸಿಗುವಂಗಾಗಲಿ. ನಾವೆಲ್ಲರೂ ನಿಮ್ಮ ಜೊತೆಗಿರ್ತೇವೆ. ಆದರೆ ನಿಮ್ಮ ಜೊತೆಗೆ ಬ- ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಿಮ್ಮನ್ನು ಕಾಪಾಡೋದು ನಿಮ್ಮ ಒಗ್ಗಟ್ಟು. ಒಗ್ಗಟ್ಟನ್ನು ಯಾವ ಕಾರಣಕ್ಕೂ ಕಳ್ಕೊಬೇಡಿ. ಯಾರು ಎದುರಿಸಿದ್ರು ಎದುರುಬೇಡ್ರಿ, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಮತ್ತು ಯೂನಿವರ್ಸಿಟಿಯಲ್ಲಿ ಕೂಡ ಕೆಲವಾದರೂ ಬೆರಳೆಣಿಕೆ ಎಷ್ಟಾದರೂ ಪ್ರಾಮಾಣಿಕರು, ಸ್ವಲ್ಪ ನ್ಯಾಯಯುತವಾಗಿ ನಡ್ಕೊಳ್ಳೋರು ಇದ್ದಾರೆ. ಅವ್ರುಗಳನ್ನು ನಂಬಿ ಕೆಲಸ ಮಾಡೋಣ. ನಮ್ಮ ಸಿಂಡಿಕೇಟ್ ಮೆಂಬರ್ ಶಬೀರ್ ಮುಸ್ತಫಾ ಅವರು ಆ ಥರದಲ್ಲಿ ಒಬ್ಬರು, ಮತ್ತು ಚನ್ಕೇಶವ ಅವರು ಕೂಡ ಬಂದು ಆ, ಇದನ್ನ ಏನೋ ಭರವಸೆ ಕೊಟ್ಟಿದ್ದಾರೆ, ನಾವು ಮಾಡಿಸ್ತೀವಿ ಅಂತ. ಇವೆಲ್ಲ ನಂಬಿ ಹೋರಾಟ ಮಾಡೋಣ. ಭರವಸೆ ಕಳ್ಕೊಳ್ಳೋದು ಬೇಡ. ಭರವಸೆ ಮತ್ತು ಒಗ್ಗಟ್ಟು ಮಾತ್ರ ನಿಮ್ಮನ್ನ ನಮ್ಮೆಲ್ಲರನ್ನು ಕಾಪಾಡೋಕೆ ಸಾಧ್ಯ. ಇಂಥ ಭ್ರಷ್ಟ ವ್ಯವಸ್ಥೆಯಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ನಮಗೆ ಸಿಗಬೇಕಾಗಿರೋ ನ್ಯಾಯನ ಪಡ್ಕೊಳ್ಳೋದಕ್ಕೆ ಎಲ್ಲರೂ ಪ್ರಯತ್ನ ಪಡೋಣ ಅಂತ ಹೇಳ್ತಾರೆ. ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಚಂದ್ರಶೇಖರ್.